ಭೇಟಿ ಮಾಡುವಂತ ಸಾಧ್ಯತೆ ಕಂಡು ಬರ್ತಾ ಇದೆಯಂತೆ. ದರ್ಶನ್ ಭೇಟಿಗೆ ಇವತ್ತು ಖ್ಯಾತ ನಿರ್ದೇಶಕ ಮತ್ತು ನಟಿ ಭೇಟಿ ಆಗೋದಕ್ಕೆ ಮುಂದಾಗ್ತಿದ್ದಾರೆ. ಮಧ್ಯಾಹ್ನ 3 ಗಂಟೆಗೆ ದರ್ಶನ್ ಅನ್ನ ಭೇಟಿಗೆ ಬರುವ ಸಾಧ್ಯತೆ ಕಂಡು ಬರ್ತಾ ಇದೆ. Republic Kannada ಕ್ಕೆ ಜೈಲಿನ ಉನ್ನತ ಮೂಲಗಳಿಂದ ಮಾಹಿತಿ ಲಭ್ಯವಾಗಿದೆ. ದರ್ಶನ್ ಭೇಟಿಗೆ ಅವಕಾಶ ಕೇಳಿರುವಂತಹ ನಟ ಹಾಗೂ ನಿರ್ದೇಶಕ ಕುಟುಂಬಸ್ಥರನ್ನ ಹೊರತುಪಡಿಸಿ ಯಾರೂ ಭೇಟಿ ಮಾಡೋದು ಬೇಡ ಅಂತ ದರ್ಶನ್ ಸೂಚನೆ ಕೊಟ್ಟಿದ್ದಾರೆ. ಜೈಲಾಧಿಕಾರಿಗಳ ಮೂಲಕ ಮನವಿಯನ್ನ ಕೂಡ ಮಾಡಿಕೊಂಡಿದ್ದಾರೆ. ಆದ್ರೂ ಕೂಡ ಕನ್ಸರ್ನ್ ಹೋಗೋದಕ್ಕೆ, ಭೇಟಿ ಮಾಡೋದಕ್ಕೆ ಒಂದು ಅವಕಾಶವನ್ನ ಕೇಳಿದ್ದಾರೆ. ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ನವೀನ್ ಈಗ ಸಂಪರ್ಕದಲ್ಲಿದ್ದಾರೆ. ನವೀನ್, 3 ಗಂಟೆಗೆ ಭೇಟಿ ಮಾಡೋದಕ್ಕೆ ನಟ ಮತ್ತು ನಟಿ ಇಬ್ರು ಕೂಡ ಮುಂದಾಗ್ತಾ ಇದ್ದಾರೆ. ಯಾರದು, ಅನುಮತಿ ಸಿಗುತ್ತಾ?
ನಾಗೇಂದ್ರ ಬಾಬು, ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವ ದರ್ಶನ್ ಅವ್ರನ್ನ ಒಬ್ಬೊಬ್ಬರೇ ನೋಡೋದಕ್ಕೆ ಇವಾಗ ನಿಧಾನವಾಗಿ ಮುಂದಾಗ್ತಾ ಇರುವಂತದ್ದು. ಯಾಕಂತ ಹೇಳಿದ್ರೆ ಏನಾದ್ರೂ ಭೇಟಿ ಆಗಿಲ್ಲ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಈ ಒಂದು ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ದರ್ಶನ್ ಅವರ ಭೇಟಿ ಆಗಿಲ್ಲ, ಆಪ್ತರಿದ್ರು ಕೂಡ ಹೋಗಿಲ್ಲ ಅನ್ನೋ ಒಂದಷ್ಟು ಆರೋಪಗಳು ಪದೇ ಪದೇ ಕೇಳಿ ಬರ್ತಾ ಇರುವ ಹಿನ್ನೆಲೆಯಲ್ಲಿ ಈಗ ಇವತ್ತು ಸಂಜೆ 3 ಗಂಟೆಗೆ ಅಂದ್ರೆ ಮಧ್ಯಾಹ್ನ 3 ಗಂಟೆಗೆ ಜೈಲಧಿಕಾರಿಗಳ ಬಳಿ ಈಗಾಗಲೇ ನಮ್ಮ ನಟ ಮತ್ತು ನಿರ್ದೇಶಕ ಹಾಗೂ ಅವರ ಪತ್ನಿ ಅಂತಂದ್ರೆ ಅವರು ಕೂಡ ನಟಿಯಾಗಿದ್ರು, ಅವರಿಬ್ಬರು ಕೂಡ ಭೇಟಿಗೆ ಅವಕಾಶವನ್ನ ಕೇಳಿದ್ದಾರೆ. ಇದಕ್ಕೆ ಜೈಲಧಿಕಾರಿಗಳು ಕೂಡ ಒಪ್ಪಿಗೆ ಸೂಚಿಸಿದ್ದಾರೆ ಅನ್ನೋ ಮಾಹಿತಿ ಇರುವಂತದ್ದು. ಮಧ್ಯಾಹ್ನದ ವೇಳೆಗೆ ಬಂದು ದರ್ಶನ್ ಅವರನ್ನ ಮಾತನಾಡಿಸಿ ಹೋಗೋದಕ್ಕೆ ಮನವಿಯನ್ನ ಮಾಡಿದ್ದಾರೆ. ಅದಕ್ಕೆ ಅವರ ಒಪ್ಪಿಗೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ಪೊಲೀಸರು ಕೂಡ ಅಂದ್ರೆ ಪರಪ್ಪನ ಅಗ್ರಹಾರ ಪೊಲೀಸರಿಗೂ ಕೂಡ ಮಾಹಿತಿಯನ್ನ ತಿಳಿಸಿರುವಂತದ್ದು. ಏನು ಜೈಲಿನಲ್ಲಿ ಇರುವಂತಹ ದರ್ಶನ್ ಅವರನ್ನ ಭೇಟಿಯಾಗಿ ಮಾತುಕತೆ ನಡೆಸಿ ವಾಪಸ್ ಹೋಗೋದಕ್ಕೆ ಅವರು ಕೂಡ ಸಿದ್ಧತೆಯನ್ನ ಮಾಡ್ಕೊಂಡಿದ್ದಾರೆ ಅನ್ನೋದು Republic Kannada ಕ್ಕೆ ಎಕ್ಸ್ಕ್ಲೂಸಿವ್ ಆಗಿ ಒಂದಷ್ಟು ಮಾಹಿತಿ ಗೊತ್ತಾಗಿದೆ. ಜೊತೆಗೆ ಈಗಾಗಲೇ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇರುವ ದರ್ಶನ್ ಅವರು ಒಂದು ಮನವಿಯನ್ನು ಕೂಡ ಮಾಡ್ಕೊಂಡಿದ್ರು. ಯಾರು ಕೂಡ ನನ್ನ ಭೇಟಿಗೆ ಬರೋದು ಬೇಡ, ಇಲ್ಲಿ ಬಂದ್ರು ಕೂಡ ಒಂದಷ್ಟು ಹೊರಗಡೆ ಬಂದಾಗ ಅವ್ರನ್ನ ಒಳಗಡೆ ಬಿಡೋದಕ್ಕೆ ಅವಕಾಶ ಇರೋದಿಲ್ಲ, ಇದರಿಂದಾಗಿ ತಾವು ಜೈಲು ಬಳಿ ಬಂದು ವಾಪಸ್ ಹೋಗ್ಬೇಕಾಗತ್ತೆ, ಇದಕ್ಕಿಂತ ನನಗೂ ಕೂಡ ಮನಸ್ಸಿಗೆ ನೋವಾಗುತ್ತೆ, ಯಾರು ಕೂಡ ಬರೋದು ಬೇಡ ಅಂತೇಳಿ ಅವರ ಇಬ್ರು ಅಭಿಮಾನಿಗಳಂದ್ರೆ ವಿಕಲಚೇತನ ಅಭಿಮಾನಿಗಳಿಬ್ಬರು ಬಂದು ಹೋದ ನಂತರ ಮನವಿಯನ್ನ ಕೂಡ ಮಾಡ್ಕೊಂಡಿದ್ರು. ನಿನ್ನೆಯೂ ಕೂಡ ಒಬ್ಬರು ನಟಿ ಅಂತ ಹೇಳಲಾಗ್ತಿದೆ, ಅವರು ಕೂಡ ಒಬ್ಬರು ಬಂದು ಬಳಿಕ ಮಾಧ್ಯಮಗಳನ್ನ ನೋಡಿ ಪೊಲೀಸರ ಬಳಿ ಮಾತನಾಡಿ ಭೇಟಿಗೆ ಅವಕಾಶ ಕೇಳಿದ್ರು. ಇದಕ್ಕೆ ನಿರಾಕರಣೆ ಮಾಡಿದ ಹಿನ್ನೆಲೆಯಲ್ಲಿ ಅವರು ಕೂಡ ವಾಪಸ್ ಆಗಿದ್ದು, ಇವತ್ತು ಮತ್ತೆ ಏನು ನಟ ಮತ್ತು ನಿರ್ದೇಶಕ ಆಗಿರುವಂತವರು ಮತ್ತೆ ಅವರು ಪತ್ನಿ ಅಂದ್ರೆ ಅವರು ಕೂಡ ಫೇಮಸ್ ನಟಿಯಾಗಿದ್ರು, ಅವರಿಬ್ಬರು ಕೂಡ ಮಧ್ಯಾಹ್ನ 3 ಗಂಟೆಗೆ ಭೇಟಿಗೆ ಬರಲಿಕ್ಕೆ ಸಿದ್ಧತೆ ಮಾಡಿಕೊಂಡಿರುವಂತದ್ದು. Nagendra Babu.
Okay, thank you Naveen ನಿಮ್ಮೆಲ್ಲ ಮಾಹಿತಿಗಾಗಿ. ಗೆಳತಿಗಾಗಿ ದರ್ಶನ್ ಇಷ್ಟೆಲ್ಲ ಅವಾಂತರವನ್ನ ಮಾಡ್ಕೊಂಡ್ರು, ಆದ್ರೆ ಜೈಲು ಸೇರಿದ ಬಳಿಕ ಆ ಗೆಳತಿ ನೆನಪಿಗೆ ಬರ್ತಾ ಇಲ್ವಂತೆ. ಯಾಕೆ ಅಂತೀರಾ? ಈ ಸ್ಟೋರಿ ನೋಡಿ.
ಜೈಲಿನಲ್ಲಿಲ್ಲ ದರ್ಶನ್ ಪವಿತ್ರ ಗೌಡ ಭೇಟಿ. ಕಾಟೇರನ ಪಾಲಿಗೆ ಬೇಡವಾದಳೆ ಗೆಳತಿ. ರಾಯಲ್ ಲೈಫ್ ಜಾಲಿ ಜೀವನ, ಒಂದೇ ಒಂದು ತಪ್ಪು ಬದುಕನ್ನೇ ಬದಲಾಯಿಸಿ ಬಿಡ್ತು. ಅದೇ ಕೋಪ, ಅದೇ ಬೇಸರ. ಜೈಲಿನಲ್ಲೂ ದರ್ಶನ್ಗೆ ತನ್ನ ಗೆಳತಿಯನ್ನ ನೋಡಬೇಕು ಅಂತ ಅನ್ನಿಸ್ತಿಲ್ವೇನೋ? ಕಾಟೇರನ ಇತ್ತೀಚಿನ ವರ್ತನೆ ಇಂಥದ್ದೊಂದು ಅನುಮಾನವನ್ನ ಹುಟ್ಟಿಸ್ತಿದೆ. ಗೆಳತಿಗಾಗಿ ಜೈಲು ಸೇರಿ 7 ದಿನಗಳೇ ಕಳೆದಿವೆ. ಎಷ್ಟು ದಿನದಲ್ಲಿ ಒಂದೇ ಒಂದು ಬಾರಿ ದರ್ಶನ್ ಪವಿತ್ರ ಗೌಡಳನ್ನ ನೋಡಬೇಕು ಅನ್ನಲಿಲ್ವಂತೆ. ಒಂದು ಕಡೆ ಪತ್ನಿ ವಿಜಯಲಕ್ಷ್ಮಿ ಪುತ್ರನ ಭೇಟಿಗಷ್ಟೇ ಅವಕಾಶ ಕೊಡಿ ಅಂದಿದ್ದಾರೆ. ಇನ್ನೊಂದು ಕಡೆ ಜೈಲಿನಲ್ಲೇ ಇದ್ರೂ ಪವಿತ್ರ ಗೌಡ ಜೊತೆ ಮಾತಾಡಬೇಕು ಅಂತ ಕೇಳಿಲ್ವಂತೆ. ಅಸಲಿಗೆ ಪವಿತ್ರ ಗೌಡ ಭೇಟಿಗೆ ನಿಜವಾಗ್ಲೂ ಅವಕಾಶ ಇದೆಯಾ? ದರ್ಶನ್ ಪವಿತ್ರ ಗೌಡ ಭೇಟಿಗಿಲ್ವಾ ಭಾಗ್ಯ? ಅಸಲಿಗೆ ಪತಿ ಪತ್ನಿ ಬಂಧನವಾದ್ರೆ ವಾರಕ್ಕೊಮ್ಮೆ ಭೇಟಿಗೆ ಅವಕಾಶವಿರುತ್ತದೆ. ಆದ್ರೆ ಅಧಿಕೃತವಾಗಿ ಇಬ್ಬರೂ ಗಂಡ ಹೆಂಡತಿ ಅಲ್ಲ. ಗಂಡ ಹೆಂಡತಿ ಎನ್ನುವುದಕ್ಕೆ ದಾಖಲೆಗಳೂ ಇಲ್ಲ. ಹೀಗಾಗಿ ಇಬ್ಬರ ಭೇಟಿಗೆ ಅವಕಾಶ ಇರುವುದಿಲ್ಲ. ಇನ್ನು ದರ್ಶನ್.